ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಒಂದು ನಾನು ಅಕ್ಕನ ಮನೆಗೆ ಬಂದಿದ್ದೀನಿ. ಅಕ್ಕ ನೀವು ಏನೋ year end ಪ್ರಯುಕ್ತ ದಮ್ ಬಿರಿಯಾನಿ ಮಾಡಿದ್ದಾಳೆ, ಹಂಗಾಗಿ year end celebrate ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ.
ಹ್ಞೂ
ಸೆಲೆಬ್ರೇಷನ್ ಅಂತ ಏನಿಲ್ಲ, ಪಾರ್ಟಿ ಗೀಟಿ ಎಲ್ಲ ಮಾಡಲ್ಲ. ದಮ್ ಬಿರಿಯಾನಿ ಮಾಡಿದ್ಲಲ್ಲ, ಪಾಪನು ಹಾಸ್ಟೆಲಿಂದ ಬಂದವನಲ್ಲ, ಹಂಗಾಗಿ ಅವ್ನಿಗೆ ಇಷ್ಟ ಅಂತ, ಜೊತೆಗೆ ನಮಗೂ ಇಷ್ಟ ಅಂತ ದಮ್ ಬಿರಿಯಾನಿ ತುಂಬ ದಿನದಿಂದ ಕೇಳ್ತಾ ಇದ್ದೆ. ಅವ್ನು ಬರೋಗಂಟ ಮಾಡಿಕ್ಕಿಲ್ಲ ಅಂತ ಅಂದ್ಬಿಟ್ಟು ಮಾಡಿರಲಿಲ್ಲ. ಇವತ್ತು ಮಾಡಿದ್ದೀನಿ ಬಾ ಅಂತ ಅಂದ್ಲು. ಸರಿ ಅಂತ ಹೇಳಿ ಆಲ್ರೆಡಿ ಈವ್ನಿಂಗ್ ಆಗಿದೆ, ಫೋರ್ ತರ್ಟಿ ಟೈಮು. ಅವಳು ಬೆಳಗ್ಗೆನೆ ಕ ಬೆಳಗ್ಗೆ ಅಂದರೆ ಒಂದು ಹನ್ನೊಂದು ಗಂಟೆಲೇ ಕರೆದ್ಲು. ನಾನು ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸಿ ಬರುವಷ್ಟರಲ್ಲಿ ಇಷ್ಟೊತ್ತಾಗೋಯ್ತು. ಸೊ ಅಕ್ಕನ ಮನೆಗೆ ದಮ್ ಬಿರಿಯಾನಿ ತಿನ್ನೋಕೆ ಬಂದಿದ್ದೀನಿ. ಇವತ್ತು year end ಹೆಂಗಿರುತ್ತೆ ನಮ್ಮ ಮನೆಗಳಲ್ಲಿ, ನಾವು ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನು ನೋಡೋಕ್ಕೆ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು subscribe ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು subscribe ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ನಮ್ಮಕ್ಕ ಸೌತೆಕಾಯಿ ಕಟ್ ಮಾಡಿಟ್ಟೋಳೆ ಪಾರ್ಟಿ ಮಾಡೋಕ್ಕೆ, ನಿಂಬೆಹಣ್ಣು ಕಟ್ ಮಾಡಿಟ್ಟೋಳೆ, ಈರುಳ್ಳಿ ಕಟ್ ಮಾಡಿಟ್ಟೋಳೆ.
ಹ್ಞೂ ಹ್ಞೂ
ಹಾಗೆ ಇಲ್ಲಿ ಬಂದರೆ ದಮ್ ಬಿರಿಯಾನಿ ಅರ್ಧ ಖಾಲಿಯಾಗೋಗದೆ, ನನ್ನ ಮಕ್ಳು ಅಲ್ಲಿ ಅರ್ಧ ಖಾಲಿ ಮಾಡಿಬಿಟ್ಟವ್ರೆ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ, ನೋಡೋಕ್ಕೆ ಕಾಣಿಸ್ತೈತಾ? ನಾನು ಖಾಲಿ ಪಾತ್ರೆನ ತೋರಿಸ್ಬಿಟ್ಟು ಅದನ್ನ ಮುಚ್ಕೊಂಡು ಕಾಣಿಸ್ತೈತಾ? ಹಾಗೆ ಇಲ್ಲಿ ಬಂದರೆ ಬೆಳ್ಳುಳ್ಳಿ ಕಬಾಬ್ ರೆಡಿ ಆಗ್ತಾ ಇದೆ. ಚಟಪಟ ಚಟಪಟ, ಒಂದ್ ಮೋರ್ ಒಂದ್ ಮೋರ್ ಅನ್ಬೇಕು, ಆ ರೀತಿನಲ್ಲಿ ಮಾಡ್ತಾ ಇದ್ದಾರೆ. ಬಾವ ಎಲ್ಲೋದ್ರು?
ಗಾಡಿ ಬಂದು ತಿಂಡಿ ತಿನ್ಕೊ ಹೋದ್ರು.
ಬಂದಿಲ್ವಾ? ಮತ್ ಬರೀಕಿಲ್ವಾ?
ಆದ್ರೆ ಇದನ್ನೇನೋ ಹಾಕಿರ್ಲಿಲ್ಲ, ಸುಮ್ಮನೆ ಕಲ್ಸಿಕ್ಕಿದ್ದೆ.
ಈಗ ಈಗ ಬರೀಕಿಲ್ವಾ?
ಐಕ್ಳಿಗೆಲ್ಲ ಹಾಕೊಂಡ ಅಂದೆ. ಬರ್ತಾರೆ ಐದು ಗಂಟೆ ಆಗದ ಏನು ಮಾಡೋರು ಕಾಣೆ. ಇಷ್ಟೊತ್ತು ಬರಂಗಿದ್ರೆ ಬನ್ನಿ ಒಂಚೂರು ಊಟ ತಕೊ ಹೋಗುರಿ ಅಂತ ಹೇಳೀನಿ.
ಅಲ್ಲ ಹಂಗೆ ಹೋಯ್ತಾ ಇದಾರ ಇವತ್ತುವೇ?
ಕೇರಳಕ್ಕೆ ಲೋಡ್ ಆಗದೆ
ಇಲ್ಲೇ ಹತ್ರಕ್ಕ ಲೋಕಲ್ಗೆ ಹಾಕಿಸ್ಕೊಳ್ಳಿ ಇವತ್ತು ಅನ್ಬೇಕಾಗಿತ್ತು ತಾನೇ, ನಾಳೆ ನ್ಯೂ ಇಯರ್ ಗಿರಿ ಅಂತ.
ನಾಳೆ ರಾತ್ರಿ.
ರಾತ್ರಿಗೆ ಹನ್ನೆರಡು ಗಂಟೆ ಮೇಲೆ, ಹನ್ನೆರಡು ಗಂಟೆ ಮೇಲೆ ನ್ಯೂ ಇಯರ್ ಮುಗಿದ್ಮೇಲೆ.
ಒಂದು ಹತ್ತು ಗಂಟೆ ಎಷ್ಟೋ ಬರ್ತದೆ ನಾಳೆಗೆ.
ನನ್ನ ಮಕ್ಕಳು ಏನು ಮಾಡ್ತವ್ರೆ ನೋಡಿ. ಹಾಯ್ ಮಾಡಿ ಇಂಚರ. ಹಾಯ್ ರಾಜ್.
ಹ್ಞೂ.
ಹಾಯ್.
ಹೋಗಿ.
ಹೇಗೆ ಮಮ್ಮಿ ನಿನ್ಗೇನು ಮಾಡಿದೆ ನಾನು? ಸೊ ಈ ರೀತಿನಲ್ಲಿ ಈಗ ಈವ್ನಿಂಗ್ ಸ್ಟಾರ್ಟ್ ಆಗಿದೆ. ಡೈಲಿ ವ್ಲಾಗ್ ಅಂತಲೂ ಅನ್ಕೋಬೋದು, year end special ಅಂತಲೂ ಅನ್ಕೋಬೋದು. ನಮ್ಮ ಮನೆಗಳಲ್ಲಿ ತೀರಾ ಗ್ರ್ಯಾಂಡಾಗಿ ಏನು ಸೆಲೆಬ್ರೇಟ್ ಮಾಡಲ್ಲ, ಮಾಡ್ತಿದ್ವಿ ಆಗೆಲ್ಲ.
ಅಕ್ಕ ಫೋನ್ ಮಾಡೋಣ, ಅಕ್ಕ ಊಟ ತಗೋ ಬರ್ತಿಲ್ವಾ ಅಂತ ಕೇಳು.
ಬಟ್ ಮಕ್ಳುಗಳೆಲ್ಲ ಅಲ್ಲಿ ಇಲ್ಲಿ ಇರ್ತಾವಲ್ವ, ಹಂಗಾಗಿ ನನ್ನ ತಂಗಿ ಮತ್ತು ಅವಳು ಅವಳು ಬರೇಳ್ಬೇಕಾಗಿತ್ತು. ನನ್ನ ತಂಗಿ ನಾನ್ ವೆಜ್ ತಿನ್ನಲ್ಲ, ಹೇಳು ಅದನ್ನ ಮೆನ್ಷನ್ ಮಾಡಬೇಕು ತಾನೇ ನೀನು. ಹ್ಞೂ, ಆಮೇಲಿಂದವ ನಿನಗೆ ಕೇಳೋದು, ಈ ತಂಗಿ ಮಾತ್ರ ಬಂದವಳೆ, ಕೊನೆ ತಂಗಿ ಯಾಕೆ ಬಂದಿಲ್ಲ ಅಂತ ಮುನಿಸ್ಕೊಂಡಿದ್ದೀರಾ, ಜಗಳ ಆಡ್ಕೊಂಡಿದ್ದೀರಾ.
ಧನುರ್ಮಾಸದ ಪೂಜೆ ಮಾಡ್ತಾವಳೆ. ಇಲ್ಲ ಇಲ್ಲ, ಪೂಜೆ ಮಾಡ್ತಾವಳೆ ಪಾಪ. ಹೇಳು ಇಲ್ಲ, ನಾನು ಹೇಳಿದ್ರೆ ಪಾಪ ಆಸೆ ಪಟ್ಕೋತದೆ ಅಂತ
ಅದು ಮೊದಲೇ ಅದಕ್ಕೆ ಚಿಕನ್ ಅಂದರೆ ಬಾಲೇ ಆಸೆ. ಪೂಜೆ ಮಾಡ್ತಾ ಇದ್ರು ಆಮೇಲೆ ಜ್ವರ ಗಿರ ಬರ್ಸ್ಕೊಬಿಡುತ್ತೆ, ಹ್ಞೂ ಜ್ವರ ಗಿರ ಬರ್ಸ್ಕೊಬಿಡುತ್ತೆ ಅಂತ ಅಂದ್ಬಿಟ್ಟು ಅಕ್ಕ ಅವಳಿಗೆ ಫೋನೇ ಮಾಡಿಲ್ವಂತೆ.
ಒಳಗೆ ಮನ್ಸೊಳಗೆ ಆಸೆ ಪಟ್ಕೊ
ಧನುರ್ಮಾಸದ ಪೂಜೆ ಮಾಡ್ತಾವಳೆ. ಆ್ಯಕ್ಚುಲಿ ಇವತ್ತು ಲಾಸ್ಟು ಪೂಜೆ, ನಾಳೆಯಿಂದ ತಿಂತಾಳೆ.
ಮುಗೀತದೆ.
ಹಂಗಾಗಿ ಅವಳು ಅವಳು ಬಂದಿಲ್ಲ, ಬರೇಳಿಲ್ಲ. ಗಮ್ಮತ್ತೈತೆ. ನೀನು ತಿಂದ ಊಟನ?
ಏನ ಇಲ್ಲ, ನೀನು ಬರ್ತೀನಿ ಅಂದಲ್ಲ, ಮನ್ಗೆ ಎದ್ದು ತುಕ್ಕ ಫೋನ್ ಮಾಡಿದ್ ನಿಂಗೆ ನಾನು.
ವೇಟಿಂಗ್ ವೇಟಿಂಗ್. ತಿನ್ಬಿಟ್ಟು ಸಿಗವ, ಇಲ್ಲಾಂದರೆ ತಿನ್ಬೇಕಾದ್ರೆ ಸಿಗವ. ಬೇಯಿಸ್ಬಿಟ್ಟೆ ತಕ್ಲಿ. ಈಗ ಮಧ್ಯಾಹ್ನ ಊಟ ಮಾಡಿಲ್ಲ, ನಾಲ್ಕೂವರೆ ಆಗೈತೆ ಟೈಮ್ ಗೊತ್ತಾ. ಬಿಸಿ ಬಿಸಿ ಸೂಪರ್ ಆಗಿರುವಂಥ ಹೈದ್ರಾಬಾದ್ ದಮ್ ಬಿರಿಯಾನಿ ಆ್ಯಂಡ್ ಬೆಳ್ಳುಳ್ಳಿ ಕಬಾಬ್. ಫುಲ್ ಈಟಿಂಗ್ ಇವಾಗ, ಬ್ಯಾಟಿಂಗ್ ಮಾಡದೆ.
ಸ್ಕ್ರೀನ್ ಪೂರ್ತಿ ಎಳ್ಕೊಳ ಈ ಕಡೆಗೆ. ಹಂಗೆ ಅದೊಂದು ಕಿಟಕಿ ತೆಗಿ ಈ ಕಡೆದು, ಗಾಳಿ ಬರಲಿ, ಸೆಕೆ ಆಯ್ತದ. ಹ್ಞೂ ಬಿಡು.
ಟೇಸ್ಟ್ ಹೆಂಗದೆ?
ಟೇಸ್ಟ್ ನಾವು ಬೆಳಿಗ್ಗೆ
ಆರೋಗ್ಯರ ಹೈದ್ರಾಬಾದ್ ದಮ್ ಬಿರಿಯಾನಿ ಫ್ರೆಂಡ್ಸ್. ಬಿಸಿ ಮಾಡ್ಕೊಂಡು ತಿನ್ಕೊಂಡವ್ರೆ ಫ್ರೆಂಡ್ಸ್ ತಿಂಡಿಗೆ.
ತಿಂಡಿ ಹನ್ನೆರಡು ಗಂಟೆ ತಿಂಡಿ.
ರಾಜ್ ರಾಜ್ ಏನಾದರೂ ಹೇಳಿ.
ಹ್ಞೂ.
ಹಾ,
ಏನಿಲ್ಲ.
ಏನಿಲ್ಲ ಏನಿಲ್ಲ ಏನಿಲ್ಲ. ತಿನ್ನು ಮಾಡ್ಕೊ ಫೋನ. ಹತ್ತು ಗಂಟೆ ಗಂಟೆ ಈ ಗಾಡಿ ಇಲ್ಲಿ ಆಕ್ಚುಲಿ ನಂದು
ಯಾವುದು ನಮ್ಮ ಮನೆ ಕಡೆಗೆ ಹೋಗ್ತಾ ಇದೀವಿ. ಬಂದ್ವಿ, ಅನ್ನ ಉಂಡ್ವಿ, ಇಷ್ಟೊತ್ತು ಗಂಟೆ ಕುತ್ಕೊಂಡ್ವಿ, ಆಡು ಹರಟೆ ಹೊಡೆದ್ವಿ, ಮೀಟಿಂಗ್ ಮಾಡಿದ್ವಿ ಅಷ್ಟೇ.
ಮೀಟಿಂಗ್ ಮಾಡಿದ್ವಿ.
ನೋಡಿ
ಮೂರು ಕಾಸು ಉಪಯೋಗಕ್ಕಿಲ್ದೇ ಇರೋ ಮೀಟಿಂಗು.
ಇಯರ್ ಎಂಡಿಂಗ್ ಹೆಂಗೆ ಇತ್ತು, ಹೆಂಗ್ ಸೆಲೆಬ್ರೇಟ್ ಮಾಡಿದ್ವಿ?
ಓ ಸೆಲೆಬ್ರೇಟ್ ಅಂತ.
ಓ ನಾನು ಸ್ಟಾರ್ಟಿಂಗ್ ಅದೇ ಹೇಳಿದ್ದು, ಇಯರ್ ಎಂಡಿಂಗ್ ಸೆಲೆಬ್ರೇಟ್ ಮಾಡಕ್ ಬಂದಿರೋದು, ಇಲ್ಲಿ ಸೆಲೆಬ್ರೇಷನ್ ನಡೆಯುತ್ತೆ ಇವಾಗ ಅಂತ. ತುಂಬಾ ಚೆನ್ನಾಗಾಯ್ತು ತಾನೇ? ಇವಾಗ ಮನೆಗೆ ಹೋಯ್ತಾ ಇದೀವಿ. ತೊಳ್ದು ಬಳ್ದಿ ರಂಗೋಲಿ, ಬಣ್ಣದ ರಂಗೋಲಿ ಬಿಡಿ.
ನಾನು ಬಿಗ್ ಬಾಸ್ ಮುಗಿದ್ಮೇಲೆ ಹೋಗೋರೆಲ್ಲ ಹೋಲಿ, ಬರೋರೆಲ್ಲ ಬರ್ಲಿ ಅಷ್ಟೊತ್ತು ಗಂಟ.
ಈಗ ಬಿಡ್ತೀಯಾ? ನಾನು ನಾವು ಅಷ್ಟೇ ಮಾಡೋದು. ಈಗ ಬೋರ್ ಆನ್ ಮಾಡ್ಕೊ ತೊಳ್ದ್ಬಿಡ್ತೀನಿ ಸುತ್ತ ಕಾಂಪೌಂಡ್ ಎಲ್ಲನೂ.
ನೀರು ಬಂದಿದ್ದ ತೊಳೆದೋಡ್ಬೋದಿತ್ತು ನಾವು, ಅಯ್ಯ ತುಣಿತಾರೆ ಅಂದ್ಬಿಟ್ಟು ಸುಮ್ಮನಾದೆ.
ಕಾಂಪೌಂಡ್ ಎಲ್ಲ ತೊಳ್ಕೊ ಬಂದ್ಬಿಡ್ತೀನಿ, ಅದಾದ್ಮೇಲೆ ಮಾಡ್ತೀನಿ.
ಹನ್ನೊಂದು ಗಂಟೆ ಮುಗಿದ್ಮೇಲೆ ತೊಳೆದ್ಬಿಟ್ಟು ರಂಗೋಲಿ ಬಿಟ್ಬಿಟ್ಟು ಎಲ್ಲ ಮಾಡಿಬಿಟ್ಟು ಮನೆ ಕಳಕ್ಕೆ ಆಯ್ತದೆ.
ಅಡುಗೆ ಮುಗಿಸ್ಬಿಟ್ಟು ತೊಳ್ಕೊಬರ್ತೀನಿ
ಫೋನ್ ಮಾಡಿಬಿಟ್ಟು wish you happy new year, wish you happy new year ಅಂದ್ಬಿಟ್ಟು ಮನೆ
ಅಂದ್ಬಿಟ್ಟು ಮನೆ ಬಣ್ಣ ಬಿಡ್ಕೊಂಡು wish happy new year happy new year ಅಂದ್ಬಿಟ್ಟು ಮನೆ ಕಳೆದು.
ಮನೆ ಕಳೋದು.
ಸರಿ, ಬಾಯ್ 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 ಬಾಯ್.
ನಿಮಗೂ Happy new year.
ಹಾಗೆ ನಮ್ಮ ಮನೆಗೆ ಬಂದರೆ ನಮ್ಮ ಮನೇಲಿ ಏನು ಕೆಲಸ ಅಂತ ಅಂದರೆ, ಮಗನ ಕರ್ಕೊ ಬರ್ಬೇಕಾದ್ರೇ ಮಟನ್ ತೊಗೊಬಂದು ಫ್ರಿಡ್ಜ್ಗೆ ಇಟ್ಬಿಟ್ಟವ್ರೆ. ಇವಾಗ ಆ ಮಟನ್ ರೆಡಿ ಮಾ ಮಟನ್ ಸಾಂಬಾರು ರೆಡಿ ಮಾಡೋ ಕೆಲಸ. ಮಟನ್ ಸಾಂಬಾರು ಮಾಡಬೇಕು, ಪಾತ್ರೆ ತೊಳಿಬೇಕು. ಇನ್ನು ನ್ಯೂ ಇಯರ್ಗೆ ಅಂತ ಅಂದರೆ ಹೆಣ್ಮಕ್ಳಿಗೆ ಗೊತ್ತೇ ಇರುತ್ತೆ, ಬಾಗಿಲೆಲ್ಲ ತೊಳಿಬೇಕು, ರಂಗೋಲಿ ಬಿಡಿಸ್ಬೇಕು, ಬಣ್ಣ ಹಚ್ಬೇಕು, ಎಷ್ಟೆಲ್ಲ ಕೆಲಸ ಐತೆ. ಅದ್ರ ಮಧ್ಯದಲ್ಲಿ ಇದು ಬೇರೆ ಕೆಲಸ. ಸಾಂಬಾರಿತ್ತು, ಬೇಳೆ ಸಾಂಬಾರು, ಸ್ವಲ್ಪ ರಾತ್ರಿಗೆ ಅಡ್ಜಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಅಂದ್ಕೊಳ್ಳುವಷ್ಟರಲ್ಲೇ ಮಟನ್ ರೆಡಿಯಾಗಿ ಫ್ರಿಡ್ಜಲ್ಲಿ ಕೂತಿತ್ತು. ಇವಾಗ ಮಟನ್ ಸಾಂಬಾರು ರೆಡಿ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಕಾಂಪೌಂಡ್ ತೊಳ್ಕೊ ಬಂದ್ಬಿಡ್ಬೇಕು. ಕಾಂಪೌಂಡ್ ತೊಳೆದ್ಬಿಟ್ಟು ಅದಾದಮೇಲೆ ಒಂದು ಹತ್ತು ಹತ್ತುವರೆ ಮೇಲೆ ರಂಗೋಲಿ ಹಾಕಬೇಕು. ಯಾಕೆ ಅಂತಂದರೆ ಗೊತ್ತಿದೆ, year end ಅಂತಂದರೆ ಪಾರ್ಟಿಗಳು ಜಾಸ್ತಿ ಇರ್ತವೆ, ವೆಹಿಕಲ್ಸ್ಗಳು ತುಂಬ ಓಡಾಡ್ತಾ ಇರ್ತವೆ. ಹಂಗಾಗಿ ಸ್ವಲ್ಪ ದೊಡ್ಡದಾಗಿ ರಂಗೋಲಿಯನ್ನು ಹಾಕಿ ಬಣ್ಣ ಎಲ್ಲ ಹಚ್ಚೋದ್ರಿಂದ ರೋಡಿಗೇನೆ ಹಾಕಬೇಕು. ಸ್ವಲ್ಪ ವೆಹಿಕಲ್ಸ್ ಎಲ್ಲ ಕಡಿಮೆ ಆಗಬೇಕು. ಫಸ್ಟು ಎಲ್ಲ ಕಾಂಪೌಂಡ್ ಎಲ್ಲ ತೊಳೆದು
ಏನೇ
ಸಾಕು ಮಾಡು ನೀನು.
ಏಕೆ ಟೈಮ್ ಬಂದು ಹಾಂ ಒಂಬತ್ತು ವರೆ ಆಗಿದೆ, ಒಂಬತ್ತು ಮೂವತ್ತ ಏಳು. ಬಾ ರೋಡ್ ತೊಳಿತಾ ಇದೀವಿ ರಂಗೋಲಿ ಬಿಡೋಕ್ಕೆ ನ್ಯೂ ಇಯರ್ಗೆ.
ಕಾಂಪೌಂಡ್ ಎಲ್ಲ ತೊಳೆದಾಯ್ತು.
ಕಾಂಪೌಂಡ್ ಎಲ್ಲ ತೊಳೆದೈತೆ ನೋಡಿ, ಇನ್ನು ಒದ್ದೆ ಹಂಗೆ ಇದೆ. ಈಗ ರೋಡ್ ತೊಳಿತಾ ಇದ್ವಿ ನೋಡಿ, ರೋಡ್ನ ನೀಟ್ ಮಾಡ್ಕೊತಾ ಇದ್ವಿ.
ಸ್ವಚ್ಛ ಭಾರತ್ ಎಲ್ಲ ಸ್ವಚ್ಛ ರೋಡ್ ಮಾಡ್ತಾ ಇದೀವಿ ಅಂತ.
ಸ್ವಚ್ಛ ಭಾರತ್ ಅಲ್ಲ, ಸ್ವಚ್ಛ ರೋಡು. ನೋಡಿ ನಮ್ಮನೆ ಬಾಗ್ಲೆಲ್ಲ ಎಷ್ಟು ನೀಟಾಗಿ, ಅದ್ರ ಮೇಕೆ ಗಲೀಜು ನೋಡಿ ತೊಳಿತಾ ಇದೀವಿ. ನ್ಯೂ ಇಯರ್ ಅಲ್ವಮ್ಮ, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಆ ಇಲ್ಲ, ಇನ್ ಅಡ್ವಾನ್ಸ್. ನಮ್ಮಪ್ಪ ನೋಡಿ ಅಲ್ಲಿ ನಿಂತು ಆಫ್ ಮಾಡೋಕ್ಕೆ ಕಾಯ್ತೈತೆ ನಮ್ಮಪ್ಪ, ಬೋರ್ನ ಆಫ್ ಮಾಡೋಕ್ಕೆ ಕಾಯ್ತೈತೆ ಅಂತ. ನೋಡಿ ಈಗ ತೊಳೆದಾಗಿ ರೋಡು ಎಲ್ಲ ಕೊಚ್ಕೋಯ್ತೈತೆ, ರೋಡ್ ಗೀಡೆಲ್ಲ. ರೋಡಿಗೆ ನೋಡಿ ನೀರು ತುಂಬ್ಕೊಂಡಿರೋದ, ಆ ಮೋರಿಗೆಲ್ಲ ನೀರು ಬಿಡ್ತವ್ರು ನಮ್ಮಮ್ಮ. ಸರಿ, ಬಾಯ್ ಬಾಯ್, ಟಾಟಾ. ಈಗ ಮುಂದಿನ ಕಂಟೆಂಟಲ್ಲಿ ಸಿಗ್ತೀನಿ, ಬಾಯ್ ಬಾಯ್.
ಓಕೆ ಫ್ಯಾಮ್, ಫೈನಲಿ ನನ್ನ ಒಂದು ರಂಗೋಲಿ ಕಾರ್ಯಕ್ರಮ ಇಲ್ಲಿಗೆ ಸಂಪೂರ್ಣಗೊಂಡಿದೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಸಿಂಪಲಾಗಿ ಬಿಡಿಸಿದ್ದೀನಿ, ತುಂಬ ಗ್ರ್ಯಾಂಡಾಗೇನು ಬಿಡ್ಸೋಕ್ಕಾಗಿಲ್ಲ. ನೋಡ್ತಾ ಇರ್ಬೋದು ನೀವು, ರೋಡಾಗಿರೋದ್ರಿಂದ ಈಗ ಆಲ್ರೆಡಿ ಅರ್ಧ ರೋಡಿಗೆ ಬಿಟ್ಬಿಟ್ಟಿದ್ದೀನಿ. ಇದೇನೇ ಸ್ವಲ್ಪ ಬೆಳಗಾದ್ಮೇಲೆ, ಇವಾಗ ಮಾಮೂಲಿ ನೈಟ್ ಅಲ್ವಾ, ಬೆಳಗಾದ್ಮೇಲೆ ಇದೇನೇ ಇರುತ್ತಾ ಇಲ್ವಾ ಅಂತ ನೋಡಬೇಕು. ಹೆಂಗಿದೆ ರಂಗೋಲಿ? ಚೆನ್ನಾಗಿ ಕಾಣಿಸ್ತಿದ್ಯಾ? ಚೆನ್ನಾಗಿದೆಯಾ? ಹೊಸ ವರ್ಷದ ಶುಭಾಶಯಗಳು ಎಲ್ರಿಗೂ. ಹನ್ನೆರಡು ಗಂಟೆ ಆಗೋಗಿದೆ, ಹಾಗಾಗಿ ಎಲ್ರಿಗೂ ವಿಶ್ ಮಾಡ್ತಾಯಿದ್ದೀನಿ ಹ್ಯಾಪಿ ನ್ಯೂ ಇಯರ್ ಎಲ್ರಿಗೂ ಕೂಡ. ಹಾಗೆ ಇಲ್ಲಿ ಬಂದು ಸಿಂಪಲಾಗಿ ಹಾಕಿದ್ದೀನಿ, ಮೇಲೆ ಬಿಟ್ಟಿದ್ನಲ್ವ, ಹಾಗಾಗಿ ಟೂ ತೌಸಂಡ್ ಟ್ವೆಂಟಿ ಫೋರಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ ಕಡೆಗೆ ಹೆಜ್ಜೆ ಇಟ್ಟಿದ್ದೀವಿ. ಎಲ್ರಿಗೂ ಈ ವರ್ಷ ಹರ್ಷದಾಯಕವಾಗಿರಲಿ, ಎಲ್ರಿಗೂ ಒಳ್ಳೇದು ಮಾಡಲಿ ಭಗವಂತ, ಎಲ್ಲರೂ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿರಿ ಅಷ್ಟೆ. ಹೆಂಗಿದೆ ರಂಗೋಲಿ ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ ಜೊತೆಗೆ, ಓಕೆನಾ? ರಂಗೋಲಿ ಎಲ್ಲ ಬಿಡಿಸಿ ಒಳಗಡೆ ಬಂದೆ ಫ್ಯಾಮ್. ಇವಾಗ ಮನೆಯೆಲ್ಲ ಮಾಫ್ ಮಾಡ್ಕೊಬಿಡ್ಬೇಕು. ಟೈಮ್ ಆಲ್ರೆಡಿ ಹೇಳಿದ್ನಲ್ಲ, ಹನ್ನೆರಡು ಗಂಟೆ ಎಲ್ಲ ಆಗೋಗಿದೆ. ರಂಗೋಲಿ ಎಲ್ಲ ಬಿಡಿಸಾಗಿದೆ. ಫಟಾಫಟ್ ಅಂತ ಮನೆಯೆಲ್ಲ ಒರೆಸ್ಬಿಟ್ಟು ಕೆಲಸ ಮುಗಿಸ್ಕೋಬೇಕು. ಹೆಂಗಿದೆ ನೋಡಿ year celebration, typical house wife new year celebration ಈ ರೀತಿನಲ್ಲೇ ಇರುತ್ತೆ. ರಂಗೋಲಿ ಬಿಡಿಸ್ಬೇಕು, ಗುಡಿಸ್ಬೇಕು, ಒರೆಸ್ಬೇಕು, ಫಟಾಫಟ ಅಂತ ಪೂಜೆ ಮಾಡ್ಕೋಬೇಕು. ಇದೆ ನಮ್ಮ ಸೆಲೆಬ್ರೇಷನ್.
ಓಕೆ ಫ್ಯಾಮ್, ಇದಾಗಿತ್ತು ಏನಂತಾರೆ ಟಿಫ್ typical housewife year end and year new year celebration ಅಂತಲೇ ಹೇಳ್ಬೋದು. Year end celebration ಆಗಿರ್ಬೋದು, ನ್ಯೂ ಇಯರ್ ಸೆಲೆಬ್ರೇಷನ್ ಆಗಿರ್ಬೋದು, ಏನಾದರೂ ಅಂದ್ಕೋಬೋದು, ಏನು ಮಾಡೋಕ್ಕಾಗಲ್ಲ. ಹೆಣ್ಮಕ್ಳು ಲೈಫೇ ಲೈಫ್ ಸ್ಟೈಲೇ ಇಷ್ಟು. ಏನೇ ಮಾಡಿದ್ರು, ಏನೇ ಓದಿ, ಏನೇ ಕೆಲ್ಸಕ್ಕೆ ಹೋಗಿ, ಏನೇ ಸಂಪಾದನೆ ಮಾಡಿದ್ರು, ಮನೆ ಅಂತ ಬಂದಾಗ ಕೆಲಸ ಕಾರ್ಯ ಇವೆಲ್ಲವೂ ಇದ್ದಿದ್ದೇ, ಕೆಲಸ ಕಾರ್ಯ ಎಲ್ಲ ಇದ್ದಿದ್ದೆ. ಇವಾಗ ಆಲ್ಮೋಸ್ಟ್ ಹೇಳಿದ್ನಲ್ಲ, ರಂಗೋಲಿ ಎಲ್ಲ ಬಿಡಿಸಾಯ್ತು, ಮನೆಯೂ ಕೂಡ ಎಲ್ಲ ಮಾಪ್ ಮಾಡಾಯಿತು. ಈಗ ಜಸ್ಟ್ ಒನ್ ಅವರ್ ರೆಸ್ಟ್ ಮಾಡ್ತೀನಿ, ಅದಾದಮೇಲೆ ಕೆಲಸ ಮತ್ತೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಇದ್ದೇ ಇರುತ್ತಲ್ಲ, ಸ್ವಲ್ಪ ರೆಸ್ಟ್ ಮಾಡಲೇಬೇಕು. ನನ್ನ ಕಣ್ಣು ನೋಡಿ ಸ್ವಲ್ಪ ತುಗುಡಿಕೆ ಬಂದಂಗೆ ಐತೈತೆ. ಒನ್ ಅವರ್ ಒಂದು ಟೂ ಅವರ್ಸು ರೆಸ್ಟ್ ಮಾಡಿ ಎದ್ಬಿಟ್ಟು ಅದಾದಮೇಲೆ ಬಾಕಿ ಕೆಲಸ ಮಾಡೋಣ. ಸೊ ಇದು ಕಂಪ್ಲೀಟ್ ನಮ್ಮ ಮನೆಯಲ್ಲಿ ನಾವು year end celebrate ಮಾಡೋದು ಆ್ಯಂಡ್ ನ್ಯೂ ಇಯರ್ ಬರ್ಮಾಡ್ಕೊಳ್ಳೋದು ಈ ರೀತಿಯಲ್ಲಿ ಇರುತ್ತೆ. ನಿಮ್ಮೆಲ್ರಿಗೂ ಹೆಂಗೆ ಅನ್ನಿಸ್ತು? ನಿಮ್ಮ ಮನೆಗಳಲ್ಲೂ ಕೂಡ ಎಲ್ಲರೂ ಹಿಂಗೇನಾ? ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ, ನ್ಯೂ ಇಯರ್ ಜೊತೆಗೆ ಸಿಗ್ತೀನಿ. ನೀವು ಇಯರು ಕೆಲಸ ಪೂಜೆ ಎಲ್ಲ ತಿಂಡಿ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಸೆಲೆಬ್ರೇಷನ್ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿರುತ್ತೆ ಎಲ್ಲರ ಜೊತೇಲಿ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಅದನ್ನು ಕೂಡ ಮಿಸ್ ಮಾಡದೆ ನೋಡ್ತಾಯಿರಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ವಿಡಿಯೋ ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ದೆ. Take care, bye.